ವರ್ಷದ ನಂತರ ನನ್ನ ಕಸಿನ್ಸ್ ಎಲ್ಲ ಬಂದಿದ್ದಾರೆ. ಚಿಕ್ಕ ಇರುವಾಗೆಲ್ಲ ಒಟ್ಟಿಗೆ ಇದ್ವಿ ಯಾವಾಗಲೂ. ಅವರು ಮಾಮಿ ಅವರೇ ಸಾಕಿದ್ದು ನನಗೆ ಸಣ್ಣಗಿರುವಾಗ. ಬಾ ಬಾ ಚಿಟ್ಟೆ, ಬಣ್ಣದ ಚಿಟ್ಟೆ, ಚಿಟ್ಟೆ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಚಿಟ್ಟೆ. ಬೇಕಮ್ಮ ಚಿಟ್ಟೆ? ಈಗ ಬಿಡಬೇಕು ಇದಕ್ಕೆ ಹೊರಗಡೆ. ಬೆಳ್ಳುಳ್ಳಿ ಸಿಪ್ಪೆ ಸಿಕ್ಕಿತ್ತು, ಕಾಲಿಗೆ ಹಾಕಿ ಮಕ್ಕಳನ್ನು ಕರಿತೀನಿ. ರಾಯ್ ರಿಗ್ಗೆ ಜೋರು ದುಕ್ತ ನಕ್ಷಿ ಕೊಲ್ಲ. ಏ ಲೋ ಕಟ್ ಓಡ್ರೆ ಲೋ ದುಕ್ತ. ಓ ಬೆಳ್ಳುಳ್ಳಿ ಸಿಪ್ಪೆ. ಪಾಪ ನನ್ನ ಮಗ ಓಡಿ ಹೋದ್ರಿಬ್ರು. ಅಯ್ಯೋ ಅಯ್ಯೋ. ಹಾಂ, ದುಬೈ ಲೇಡಿ,
ದುಬೈ ಹೋಗ್ಲಿಕ್ಕೆ ರೆಡಿ ಆದ್ಲು.
ದುಬೈ ಲೇಡಿ ಬಂತ ಪಾರ್ಸಲೆಲ್ಲ?
ತಂತುಕೊಂಡು
ಎಂತ ಎಲ್ಲ ತಗೊಂಡು ಬಂದ್ಯಾ?
ಸ್ವಲ್ಪ ನನಗೆ ಟಾಪ್.
ಒಂದೊಂದೇ ಹಾಕಿ ತೋರ್ಸು ಆಮೇಲೆ.
ಹಣ ಇಲ್ಲ ಅಂತ ಹೇಳ್ತಾರೆ, ಟಾಪ್ಸ್ ಎಲ್ಲ ತರಿಸ್ತಾಳಪ್ಪ. ಡೈಲಿ ನಾಲ್ಕೈದು ಬರ್ತಾ ಉಂಟು.
ನಾಲ್ಕೈದು ಒಂದರಲ್ಲಿ ಒಂದು ಒಂದು ಮಾತ್ರ ಇಡುದು, ಮತ್ತೆಲ್ಲ ರಿಟರ್ನ್ ಆಗ್ತದೆ.
ಯಾಕೆ ನೀನು ಕೆಲಸ
ನನಗೆ ಅದು ಸೆಟ್ ಆಗಲ್ಲ, ಒಂದು ಚಂದ ಇರಲ್ಲ, ಮೆಟೀರಿಯಲ್ ಒಳ್ಳೇದಿರಲ್ಲ.
ಮೇಟಲ್ಲಿ ಒಂದು ಚಿಕ್ಕ ಮಗುಗೆ ಇದ್ದ ಬಟ್ಟೆ ತರ್ತಾಳೆ ಯಾವಾಗಲೂ.
ಅದು
ಚುಣ್ಣಿಗೆ ಆಗುವಂಥ ಬಟ್ಟೆ ತಗೊಂಡು ಬರ್ತಾಳೆ.
LKG UKG ಇರುವ ಮಕ್ಕಳಿಗೆ ತರುವ.
ಅದು ಕ್ರಾಪ್ ಟಾಪ್ಸ್ ಎಲ್ಲ, ಕ್ರಾಪ್ ಟಾಪ್ ಅದು ಇಲಾಸ್ಟಿಕ್ ಅಲ್ಲ, ಅದು ಸಣ್ಣ ಬರುದು, ಮತ್ತೆ ಇಲಾಸ್ಟಿಕ್ ಆಗ್ತದೆ.
ಸಣ್ಣ ಸಣ್ಣ.
ಮತ್ತೆ ಕೆಲವುದು ಒಳ್ಳೇದಿರ್ತದೆ, ಕೆಲವೆಲ್ಲ ಡಬ್ಬಗಳು ಇರುದು. ಮತ್ತೆ ನಾನು ಜಾಸ್ತಿ ಹಣ ಹಾಕಿ ಕೂಡ ತಗೊಳ್ಳಲ್ಲ, ಅದು ಗೊತ್ತುಂಟು ಒಂದು.
ಸರಿ, ಅಜ್ಜು ಚೆನ್ನಾಗಿ ಇದು ಮಾಡ್ತಾರೆ, ಚೂಸ್ ಮಾಡ್ತಾರೆ ಅವಂತ ಕೇಳು.
ನಂದೆಲ್ಲ 500ಕ್ಕಿಂತ ಕಮ್ಮಿಯೇ. ಅದಕ್ಕೆ ಯಾವ್ದು ಒಳ್ಳೇದುಂಟು ಅದು ಮಾತ್ರ ಇಡುದು, ಮತ್ತೆ ಎಲ್ಲ ವಾಪಸ್ ಕೊಡು.
ಪಜು, ಅವಳಿಗೆ ಸ್ವಲ್ಪ ಟಿಪ್ ಕೊಡು, ಬಟ್ಟೆ ಹೇಗೆ ತರಿಸುವುದನ್ನು.
ಪಜ್ಜು ನೀನು ತರಿಸ್ತಾ ಇರ್ತೀಯಲ್ಲ ಅವಳಿಗೆ, ಅವಳಿಗೆ
ಅವಳಿಗೆ, ಅವನಿಗೆ, ಅವನಿಗೆ,
ಅವನಿಗೆ ಅವನಿಗೆ
ಅದು ಹೇಗೆ ಗೆ
ಅವನಿಗೆ.
ಇವತ್ತೆಲ್ಲರೂ ಹೇಳ್ತಾ ಇದ್ರು ವಿಡಿಯೋದಲ್ಲಿ ಪಜ್ಜು ಫುಲ್ ಬ್ಲಷಿಂಗ್ ಬ್ಲಷಿಂಗ್ ಅಂತ ಹೇಳಿ.
ಅವಳಿಗೆ ಬೋಳೆಲ್ಲ ಇಲ್ಲಿ ಏನಾದ್ರು ಸೀಕ್ರೆಟ್ ಉಂಟು ಅಂತ ಕೇಳ್ತಿದ್ದಾರೆ.
ಇವಾಗ ನೋಡಿ
ಸಿಗರೇಟ್
ಸಿಗರೇಟ್ ಸಿಗರೇಟ್ ಬೇಡ ನಮಗೆ.
ಸೀಕ್ರೆಟ್ ಸೀಕ್ರೆಟ್ ಅವನು ಬ್ಲಶ್ ಆಗ್ಲಿಕ್ಕೂ ಕಾರಣ ಇದೆ ಅಂತ ಹಾಗೆಲ್ಲ ಹೇಳಿಕ್ಕಾಗಲ್ಲ.
ಹೌದು ಪಜ್ಜು ಪಜ್ಜು
ಪಜ್ಜದ್ದು ನಾವು ಹಾಗೆಲ್ಲ ಸೀಕ್ರೆಟ್.
ಪಬ್ಲಿಕ್ ಮಾಡಲ್ಲ, ಪಬ್ಲಿಕ್. ಅಯ್ಯೋ ರಾಯ್ ರಾಯ್, ಮರ್ಯಾದೆಯಿಂದ ಗಡ್ಡ ಸರಿಯಾಗಿ ತೆಗೆದಿ ಆಯಿತು ನೀನು.
ಈ ಮೆಟಲ್
ಹ್ಯಾರಿ ಪಾಟರ್.
ಹೇಳಿ, ಯಾರೇ ಎಲ್ಲ ತಾಯಿಗೆ ಇಷ್ಟ ಇಲ್ಲ ಮಕ್ಕಳಿಗೆ ಹಾಗೆ ಕುರಿಗಡ್ಡ ಬರುವುದು?
ಇದು ಕುರಿಗಡ್ಡ.
ನನಗೆ ಇಷ್ಟ ಇಲ್ಲ.
ನಿಂಗೆ ಗಡ್ಡ ಬರುದಿಲ್ಲ.
ಮೀನು ನೋಡಿ ಎಷ್ಟು ಚಂದ ಮಾಡಿ ತೆಗೆದಿರ್ತಾನೆ.
ನೀನು ನನಗೆ ಗಡ್ಡ ಬರುದಿಲ್ಲ.
ಯಾವ ಸುಮ್ಮನೆ ಇರ, ತೆಗಿತಾನೆ ಅವನು.
ಗಡ್ಡ ಬರ್ತದೆ, ನಾವು ತೆಗಿತೀವಿ.
ಹೌದು, ಇವರು ನೋಡಿ, ಇವರು ನೋಡಿ.
ಅವಳು ಸ್ವಲ್ಪ ಗಡ್ಡ ಉಂಟು.
ಅವಳು ಚಂದ ಶೇವ್ ಮಾಡ್ತಾಳೆ ನೋಡಿ, ಬಿಡುದಿಲ್ಲ ಅವಳು.
ನಾನು ಹುಡುಗಿಗುಂಟು ಎಂತ ಶೇವ್ ಮಾಡು.
ಪಜ್ಜೆಗೆ ಯಾಕೆ ಬರಲ್ಲ ಗಡ್ಡ? ಪಜ್ಜ, ಸೀಕ್ರೆಟ್ ಏನು ಹೇಳು. ಇದೊಂದು ಟಾಪಾ?
2220.
ಇದು ಜೈಲಿಂದ ಓಡಿ ಬಂದಂಗೆ ಉಂಟು.
ನಾನು ನಿಮಗೆ ತೋರಿಸ್ತೇನೆ ಮೊನ್ನೆ ಸೆಲೆಕ್ಟ್ ಮಾಡುವ ಮುಂಚೆ
2220.
ಅದರಲ್ಲಿ ಚಂದ ಇತ್ತು.
ಚಂದ ಉಂಟಂತ ಹೇಳಿದ್ರಿ.
ಇವಾಗ ಜೈಲಿಂದ ಓಡಿ ಬಂದಂಗೆ ಆಗಿದೆ ಅದು. ನೀನು
ಆದರೆ ಚಂದ ಕಾಣ್ಬೋದಿತ್ತು. ಅದಕ್ಕೆ ಪ್ಯಾಂಟ್ ಕೂಡ ಉಂಟು.
ವೈಟ್ ಇದ್ದು ಬ್ಲ್ಯಾಕ್ ಈ ರೀತಿ ಬರಬೇಕಿತ್ತು ತಿಮ್ಮಿ.
ಅದು ಕೈದಿಗಳಾಗೆ ಕಾಣ್ತದೆ.
ಅದೇ ಹೇಳಿದ್ದು.
ಅದು ಕೈದಿಗಳು.
ವಾ,
ಎಲ್ಲಿ ಉಂಟು ಪ್ಯಾಂಟ್?
ಚಂದ ಇದೆ.
ಈಗ ಒಂದು ಗುಂಡಿ ಅವ ಚಂದ ಇದೆ ಅಂತ ಹೇಳಿದ್ರು.
ಹ್ಞೂ
ಇಲ್ಲದ್ರೆ ಯಾವಾಗಲೂ ನಾನು ಬಟ್ಟೆ ತರಿಸುವಾಗ ಬೈಯುವುದು ನನಗೆ ಅವ್ರ ಮತ್ತೆ ಅಂಗಡಿ.
ಅದು ಎತ್ತೆಂತ ತಗೊಂಡು ಬರೋದು ಅವಳು. ಸೆಲೆಕ್ಷನ್ ಇಲ್ಲ ಅವಳಿಗೆ, ಮಂಗನಿಗೆ.
ಸೆಲೆಕ್ಷನ್ ಉಂಟು, ಅದು ನಾನು ಆನ್ಲೈನ್ ನನಗೆ ಗೊತ್ತಾಗಲ್ಲ. ನಾನು ನಿಮಗೆ ಚಂದ ಉಂಟಂತ ತರುದು, ಇದು ನೋಡುವಾಗ ಒಟ್ಟಾರೆ ಇರ್ತದೆ. ನಾನು ತಪ್ಪಲ್ಲ ಅದು.
ಶಶಿ ನೋಡಿ, ಶಶಿ, ಇವರು ಶಶಿ. ನೆಕ್ಸ್ಟ್. ಹಾಂ, ಇದು ಚೆನ್ನಾಗಿದೆ. ಎಷ್ಟಿದು? ಏ ಸುಮ್ಮನಿರಿ, ನಿಮ್ಮದು ಬಾರೆ ಕುದುರೆ. ಕುದುರೆ ಹೇಳುವಾಗ ಶಶಿ ಬಂದರು.
ಕುದುರೆ ಬಂತು, ಕುದುರೆ ಬಂತು. ಇಲ್ಲಿ ಗುಂಡು
ಹಾಂ, ಇಲ್ಲ
ಹಾಂ
ಇದಕ್ಕೆ
ಸಂಗಮಕ್ಕ.
ಹಾಂ, 259?
260, 259. ಹಾಂ,
ಹಾಂ,
259 ರುಪೀಸ್.
ಇದು ಯಾರು ಅಜ್ಜಿದು ಹಾಕಿದ್ಯಾ?
ನಿಮಗೆ ಎಂತ ಹಾಕಿದ್ರೆ ನಾನು ಇದೇ ಇಲ್ಲ.
ನಮ್ಮ ಅಜ್ಜಿ,
ಓ, ಇದರಲ್ಲಿ ಹೇಗೆ ಉಂಟು ನೋಡಿ ಅದು.
ನಮ್ಮಲ್ಲಿ ನಮ್ಮ ಒಬ್ಬರು ಅಜ್ಜಿ ಇದ್ದಾರೆ, ಅಲ್ಲಿ ಅವರು ಬ್ಲೌಸ್ ಇದೇ ಬ್ಲೌಸ್ ಹಾಕ್ತಿದ್ರು.
ಸರಿ, ಅವಳಾಗೆ ನಿಲ್ಲು ತಿಮ್ಮಿ,
ಒಳಗೆ ನೀನು
ಅವಳಿಗೆ ನಿಂತು, ಅವಳಾಗೆ ನಿಲ್ಲು.
ಈಗ ನಿಂತಿದ್ದಾಳೆ.
ನೆಕ್ಸ್ಟ್. ಹಾಂ, ಇದು ಚೆನ್ನಾಗಿದೆ ತಿಮ್ಮಿ. ಇದರಲ್ಲಿ ಬೇರೆ ಕಾಣುತ್ತೆ, ಆದರೆ ಇಲ್ಲಿ ಸ್ವಲ್ಪ ತುಂಬ ಚೆನ್ನಾಗಿದೆ.
ಹಾಂ, ಹೌದಾ?
ಇದರಲ್ಲಿ ಸ್ವಲ್ಪ ಬಾಂದಿನಿ ಟೈಪ್ ತುಂಬ ಓವರಾಗಿ ಕಾಣ್ತಾ ಉಂಟು.
ಇದರಲ್ಲಿ ಓವರ್ ಇಲ್ಲ ಆಯ್ತಾ? ಸರಿ ಉಂಟು.
ಅಷ್ಟು ಸರಿ ಉಂಟದು, ಚೆನ್ನಾಗಿದೆ ಇದು. ಇದಕ್ಕೆಷ್ಟು? ಇದಕ್ಕೆಷ್ಟು?
ಇದಕ್ಕೆ 200, 199.
199. ಕಾಣೋದಿಲ್ಲ ಅದರಲ್ಲಿ. ಲೈಟೇ ಉಂಟು, ಲೈಟ್ ಲೈಟ್ ಉಂಟು, ಲೈಟ್ ಲೈಟ್.
ನಿಲ್ಲೆ ನಿಲ್ಲೆ.
199. Okay okay, 199. Okay.
Colour ಉಂಟು ತುಂಬ.
ಹಾಂ, ನೆಕ್ಸ್ಟ್ ಇದಾ?
ಹಾಂ,
ಹ್ಞೂ, ಚೆನ್ನಾಗಿದೆ. ಹ್ಞೂ ಹ್ಞೂ, ಚೆನ್ನಾಗಿದೆ ಅಮ್ಮ.
ಡ್ಯಾಮೇಜ್ ಉಂಟು.
ಇದಕ್ಕೆಷ್ಟು?
ಇದು ಮೆಟೀರಿಯಲ್ ಎಲ್ಲ ಸಾಫ್ಟ್ ಉಂಟು. ಎಲ್ಲಿ ಇದು ಸ್ವಲ್ಪ ಜಾಸ್ತಿ.
ಅಮ್ಮಂದು ನಿದ್ದೆ ಆಯಿತು. ಆಯ್ತಮ್ಮ ನಿದ್ದೆ?
ನಿದ್ದೆ ಆಗ್ಲಿಲ್ಲ ನಮ್ದು ಸರಿಯಾಗಿ ಇವತ್ತು.
ಮಲಗಬೇಕಿತ್ತು. ಯಾಕೆ ಎದ್ದಿದ್ದು ನೀವು? ಶಶಿ ಎಬ್ಬಿಸಿದ್ರಾ? ಕಕ್ಕೂಸ್ ರಿಪೇರಿಗೆ ಬಂದಿದ್ದಾರೆ.
ಇದು 450, 449.
449. ಹಾಂ, ಅದು ಕಮ್ಮಿನೇ ಅಲ್ವಾ?
ದಡ
ಹಾಂ, ಡ್ಯಾಡದ್ದು ಲುಂಗಿ ಫ್ಯಾಷನ್ ಶೋ ಈಗ.
ದಡ ಏಕ್ ಕ್ವಶನ್ ಇರ್ತದೆ, ಏಕತ್ತು ಕ್ವಶನ್.
ಇದು ಯಾವ ಸ್ಟೈಲ್ ಕಟ್ಟಿಂಗ್?
ಅದು ಡ್ಯಾಡ ಸ್ಟೈಲ್.
ದಡ
ಇಲ್ಲಿ ಕೂದಲುಂಟು, ಇಲ್ಲಿ ಕೂದಲೇ ಇಲ್ಲ. ಇಲ್ಲಿ ಕಟ್ಟಿಂಗ್ ನೋಡಿ, ಇದು ಗಿಡ್ಡ ಮಾಡಿದ್ದಾರೆ, ಒಟ್ಟಾರೆ ಮಾಡಿದ್ದಾರೆ.
ಅದು ಒಟ್ರಾಸಿ ಮಾಡಿದೆ.
ದಡ
ಹಿಂದ್ಗಡೆ ವೈಟ್ ಕೊಟ್ಟಿದ್ದಾರಾ ಡ್ಯಾಡ?
ಏಕತ್ತು ಕ್ವಶನ್ ಸರ್.
ಅಪ್ಪಂದು ಇದು ಎಡ್ಜ್ ಕಟ್ ಮಾಡಿದ್ದಾರೆ.
ಸಾರೆ ಸಂಗ್ರಹ ಗೊತ್ತಾನೆ ಸಂಗ್ರಹ
ಹ್ಞೂ, ಕೇಳು ಎಂತ ಕ್ವಶನ್.
ನೋಡೋಣ.
ಯಾರಾದರೂ ಮಲಗಿ
ಹ್ಞೂ,
ಹೇಳು, ಎದ್ದು ಮಲಗು.
ಪ್ರೇಯರ್ ಕೇಳ್ತಾರಾ?
ಇಲ್ಲ,
ಅಂಕಲ್ ಮಾಡ್ತಾರೆ,
ಯಾರು ಮಾಡ್ತಾರೆ?
ಅವರು ಮಲಗಲಿಕ್ಕೆ ಪ್ರಯತ್ನ ಕೇಳುದು.
ದಾಡ ಮಾಡ್ತಾರೆ.
ಡ್ಯಾಡ ಮಾಡ್ತಾರ.
ನಾನು ಮಲಗಿ ಕೇಳ್ತೇನೆ, ಎದ್ದು ಕೇಳ್ತೇನೆ, ಕೂತ್ಕೊಂಡು ಕೇಳ್ತೇನೆ, ಹೇಗಾದ್ರು ಕೇಳ್ತೇನೆ, ನನ್ನ ಕಿವಿಗೆ ಅದು ಕೇಳಬೇಕು.
ನೀವು ಕೇಳ್ತಾ ಇರ್ಲಿಲ್ಲ, ಮೊಬೈಲ್ ತಗೊಂಡು ಹೋದ್ರೆ ನೀವು ಮಲಗಿದ್ದೆ ಹಾಗೇನೆ.
ಮೊಬೈಲ್ ಕೊಂಡಾಡ್ತೇನೆ ನಂಗೆ ಹಿಂದೂರಿಗೆ.
ಸಾಕಾ ಅಂತ ತಿಮ್ಮಿ.
ಜೀವನ ಹೇಗೆ?
ಓಕೆ, ಇವಾಗ ನಾವು ನರ್ಸರಿಗೆ ಹೋಗ್ತಾ ಇದ್ವಿ. ನಮ್ಮದೊಂದು ಪ್ಲಾಂಟೇಶನ್ ಬಾಕ್ಸ್ ಉಂಟು, ಅದು ಖಾಲಿನೇ ಉಂಟು. ಹಾಗೆ ನಾನು ಎನಿಸಿದೆ ಸ್ವಲ್ಪ ಗಿಡ ಹಾಕಿದರೆ, ಇವಾಗ ಮಳೆ ಟೈಮ್ ಅಲ್ವಾ, ಸ್ವಲ್ಪ ಒಳಗಡೆ ಉಂಟು ಅದು ಪ್ಲಾಂಟೇಶನ್, ಲೈಟಾಗಿ ನೀರೆಲ್ಲ ಬೀಳುವಾಗ ಚೆನ್ನಾಗಾಗ್ಬೋದು ಅಂತ ಹೇಳಿ ನಾವು ನರ್ಸರಿಗೆ ಬಂದಿದ್ವಿ. ಏಕೆಂದರೆ ಜೋರು ಮಳೆಯೆಲ್ಲ ಸ್ಟಾರ್ಟ್ ಆದಮೇಲೆ ಉಂಟು ನೋಡಿ. ನರ್ಸರಿಯಲ್ಲಿ ಕೂಡ ಅಷ್ಟು ಅಂದರೆ ಗಿಡ ಎಲ್ಲ ಇರಲ್ಲ, ಕೆಲವರು ಇರುವುದಿಲ್ಲ, ಕ್ಲೋಸ್ ಮಾಡಿರ್ತಾರೆ. ಹಾಗೆ ನಾನು ಈ ಟೈಮಲ್ಲಿ ಹೋದರೆ ಸ್ವಲ್ಪ ಒಳ್ಳೆ ಗಿಡ ಎಲ್ಲ ಸಿಗುತ್ತೆ ಅಂತ ಹೇಳಿ ನಮ್ಮ ಮನೆ ಹತ್ರನೇ ಒಂದು ನರ್ಸರಿ ಉಂಟು, ಆಶ್ಲೆ ಅಂತೇಳಿ, ಅಲ್ಲಿಗೆ ಬಂದಿದ್ವಿ. ಗಿಡ ಚೆನ್ನಾಗಿದೆ, ಆದರೆ ನಮಗೆ ಬೇಕಾಗಿದ್ದು ಅಲ್ಲಿ ಸಿಕ್ಕಿರಲಿಲ್ಲ. ಹಾಗೆ ಅವರು ಹೇಳಿದರು ತಂದು ಕೊಡ್ತೀವಿ ಅಂತ ಹೇಳಿ. ಓಕೆ, ನಾವು ಅಲ್ಲಿಂದ ಇನ್ನೊಂದು ಕಡೆ ಹೋಗೋಣ ಅಂತ ಹೇಳಿ ಎನಿಸುವಾಗ ವಿನು ಕೂಡ ಬಂದ. ಡ್ಯಾಡಿ ಹೊರಗಡೆ ಹೋಗಿದ್ದರು, ಹಾಗೆ ದಾರಿ ಮಧ್ಯೆ ಸಿಕ್ಕಿದ್ರಲ್ವ ನಮಗೆ. ಹಾಗೆ ಅವರು ಟೀ ಕುಡಿದಿರಲಿಲ್ಲ, ಟೀ ಒಂದು ಅವರು ಕುಡಿತಾ ಇದ್ದಾರೆ ಇಲ್ಲಿ. ಸಂಜೆ ಹೊತ್ತೊಂದು ಟೀ ಕುಡಿಬೇಕು, ಹಾಗೂ ತಿಮ್ಮಿ ಅಂತದ ಅವಳಿಗೆ ಬೇಕಂತ ಹೇಳಿ ತಗೊಳ್ತಾ ಇದ್ದಾಳೆ.
ಇಲ್ಲಿಂದ ಇವಾಗ ನಾವು ಇನ್ನೊಂದು ನರ್ಸರಿಗೆ ಹೋಗ್ತೀವಿ, ಅಡ್ಯಾರ್ ನರ್ಸರಿ, ಗ್ರೀನ್ ವ್ಯಾಲಿ ಅಂತ ಹೇಳಿ. ಇಲ್ಲಿ ನಾವು ಸುಮಾರು ಸಲ ಹೋಗಿದ್ದೀವಿ ಮೊದಲು. ಅಮ್ಮನ ಮನೆಗೆಲ್ಲ ಹೋಗುವಾಗ ಹೆಚ್ಚಾಗಿ ಇಲ್ಲೇ ಹೋಗ್ತಾ ಇದ್ವಿ. ಇಲ್ಲಿಂದ ಸುಮಾರು ಗಿಡ ನಾನು ತೊಗೊಂಡು ಬಂದಿದ್ದೀನಿ, ಚೆನ್ನಾಗಿದೆ ಹಾಗೂ ಕಲೆಕ್ಷನ್ ಕೂಡ ಒಳ್ಳೆಯದಿರುತ್ತೆ ಇವರ ಹತ್ರ. ನನಗೆ ಅರ್ಜೆಂಟ್ ಉಂಟು ಗಿಡ, ಯಾಕಂದರೆ ನಾಡಿದ್ದು ನೆಂಟರೆಲ್ಲ ಬರ್ತಾ ಇದ್ದಾರೆ. ಹಾಗೆ ಅದು ಪ್ಲಾಂಟೇಷನ್ ಬಾಕ್ಸ್ ಖಾಲಿ ಖಾಲಿ ಕಾಣ್ತಾ ಉಂಟು. ಹಾಗಾಗಿ ನಾನು ಇವರ ಹತ್ರ ಕೂಡ ಬಂದಿದ್ದೆ. ಆದರೆ ನಾನು ಕೇಳಿದ ಗಿಡ ಇವರ ಹತ್ರ ಕೂಡ ಇರಲಿಲ್ಲ. ಜರ್ಬೇರ ಅಂತ ಹೇಳ್ತಾರೆ ನೋಡಿ, ಆ ಗಿಡ ನನಗೆ ಬೇಕಿತ್ತು. ಆದರೆ ಅದು ಇರಲಿಲ್ಲ. ಅದರ ಬದಲು ನನಗೆ ಬೇರೆ ಗಿಡ ಸಿಕ್ತು. ಅದನ್ನೀಗ ತಗೊಂಡು ನಾನು ಹೋಗ್ತಾ ಇದ್ದೀನಿ. ಓಕೆ, ನಾವು ನರ್ಸರಿಗೆ ಹೋಗಿದ್ವಿ. ನಮಗೆ ಒಂದು ಸ್ವಲ್ಪ ಪ್ಲಾಂಟೇಶನ್ಗೆ ಮುಂದ್ಗಡೆ ಒಂದು, ಈಗ ಹೇಗೂ ಮಳೆ ಬರ್ತಾ ಉಂಟು, ನಮ್ಮದೊಂದು ಪ್ಲಾಂಟೇಶನ್ ಬಾಕ್ಸ್ ಹಾಗೇನೆ ಖಾಲಿ ಉಂಟು. ಹಾಗೆ ಅದಕ್ಕೆ ಒಂದು ಎರಡು ಗಿಡ ಎಲ್ಲ ತಂದು ಬರೋಣ ಅಂತ ಹೇಳಿ ಇಲ್ಲಿ ಅಡ್ಯಾರ್ ಹತ್ರ ಗ್ರೀನ್ ವ್ಯಾಲಿ ನರ್ಸರಿ ಉಂಟು ನೋಡಿ, ಅದಕ್ಕೆ ಬಂದಿದ್ವಿ. ನಾವು ಹೆಚ್ಚಾಗಿ ಈ ಸೈಡಲ್ಲಿ ಹೋಗುವಾಗ ಈ ಅಡ್ಯಾರ್ ನರ್ಸರಿಗೆ ಹೋಗುದು. ಚೆನ್ನಾಗಿದೆ ಅವರ ಹತ್ರ ಕಲೆಕ್ಷನ್ ಎಲ್ಲ. ಹಾಗೂ ನಮಗೆ ಬೇಕಿದ್ದು ಒಂದು ಸಿಗಲಿಲ್ಲ, ಅದೊಂದು 10-15 ಡೇಸಲ್ಲಿ ಬರುತ್ತಂತೆ. ಆವಾಗ ನಾವು ಬಂದು ಅದನ್ನು ತಗೊಂಡು ಹೋಗ್ತೀನಿ. ಆದರೆ ನನಗೆ ಉಳಿದದ್ದು ಇನ್ನೊಂದು ಸಿಗ್ತದೆ, ತುಂಬ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಯ್ತು ನಮಗೆ, ಅದು ತುಂಬ ಚೆನ್ನಾಗಿದೆ. ಅದನ್ನು ಈಗ ನೆಡೋಣ ಅಂತ ಹೇಳಿ.
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಹೊಸದಾದ ಕನಸಿ.
ಇಲ್ಲ ಇಲ್ಲ, ಬರಲಿಲ್ಲ. ಇಲ್ಲ.
ಟೈಮ್ ಪಾಸ್ ಮಾಡೋದು, ಟೈಮ್ ಪಾಸ್.
ಓಕೆ, ಹಲಸಿನನ್ನು ತಿನ್ನೋದು ಇವಾಗ. ನೇಬರ್ ಕೊಟ್ಟಿದ್ದು ನಮಗೆ. ನಮಗೆಲ್ಲ ನೇಬರ್ಸು ಎಲ್ಲಿ ಹೋದರೂ ಹಲಸಿನ ಹಣ್ಣು, ಮಾವಿನ ಹಣ್ಣು, ಫ್ರೂಟ್ಸು ಎಲ್ಲ ತಂದು ಕೊಡ್ತಾರೆ.
ಹ್ಞೂ.
ಬಾ, ಇದು ಯಾರು ಕೊಡ್ತೀರಿ? ಇವರಲ್ಲ.
ರಾಣ.
ಹಾಂ.
ರಾಣ ಕೊಟ್ಟದ್ದು.
ಅದು.
ರಾಣ ರಾಣ.
ರಾಣ ರಾಣ.
ರಮ.
ಓಕೆ, ಇವತ್ತು ನನ್ನ ಕಸಿನ್ ಅಣ್ಣ ಎಲ್ಲ ಬರ್ತಾ ಇದ್ದಾರೆ, ಹಾಗೆ ಅಡುಗೆ ಮಾಡ್ತಾ ಇದ್ದೀನಿ. ಸುಮಾರು ವರ್ಷದ ನಂತರ ನಾನು ಸಿಗೋದು, ಸುಮಾರು ವರ್ಷ ಆಯಿತು. ಫಾದರ್ ಅವರು, ಹಾಗೆ ಗುರುಗಳು ಹಾಗೆ ಬರ್ತಾ ಇದ್ದಾರೆ.
ಗುರುಗಳು ಗುರುಗಳು.
ಖುಷಿ ನನಗೆ ತುಂಬ. ಹಾಗೆ ಅವತ್ತು ನನ್ನ ಮಾಮಿ ಮನೆಗೆ ಹೋದೆ ನೋಡಿ, ಅವರು ಕೂಡ ಬರ್ತಾ ಇದ್ದಾರೆ.
ಅವರ ಮಗ ಅಲ್ಲ?
ಅವರ ಮಗನೇ ಇವರು ನನ್ನ. ಹಾಗೆ ಅಡುಗೆ ಆಗ್ತಾ ಉಂಟು, ಚಿಕನ್ ಹಾಗೂ ಇದು ಎರಡು ಕೂಡ ಅಡುಗೆ ನಡೀತಾ ಉಂಟು. ಹಾಗೂ ಅರ್ಜೆಂಟಲ್ಲಿದ್ದೀವಿ. ಒಂದು ಸೈಡ್ ಕರೆಂಟ್ ಇರಲಿಲ್ಲ, ಈಗ ಬಂತು. ಯಾರು ಬರುವ ಟೈಮಲ್ಲೇ ಹಾಗೆ ಆಗೋದು. ಒಂದು ಸೈಡ್ ಜೋರು ಮಳೆ, ಎಲ್ಲ ಕ್ಲೀನ್ ಆದಮೇಲೆ ಫುಲ್ಲು ಮಳೆ ಬಂದು ಎಲ್ಲ ಇದಾಯಿತು.
ಜೋರು ಮಳೆ ಬಂತು, ಎಲ್ಲ ನೀರೊಳಗಡೆ.
ಆಮೇಲೆ ಕೆಲಸದವರು ಒಬ್ಬೊಬ್ಬರಾಗಿ ಹೊರಗೆ ಬರ್ತಾರೆ, ಒಳಗೆ ಹೋಗ್ತಾರೆ, ಒರೆಸ್ತಾ ಇರ್ತೀವಿ, ಗಲೀಜು ಮಾಡ್ತಾನೆ ಇರ್ತಾರೆ, ಆ ರೀತಿ ಆಗುತ್ತೆ. ಇಲ್ಲಿ ಈಗ ದೇವರು ಕರೆಂಟ್ ಕೊಟ್ಟರು, ಬೇಗ ಬೇಗನೆ ಮಾಡ್ತೀವಿ. ಓಕೆ, ತುಂಬ ವರ್ಷದ ನಂತರ ನನ್ನ ಕಸಿನ್ಸ್ ಎಲ್ಲ ಬಂದಿದ್ದಾರೆ. ಇವರು ಫಾದರ್, ನಾನು ಅವಾಗ ಹೇಳಿದೆ ನೋಡಿ, ಇವರೇ. ನಾವು ಚಿಕ್ಕ ಇರುವಾಗೆಲ್ಲ ಒಟ್ಟಿಗೆ ಇದ್ವಿ ಯಾವಾಗಲೂ. ಓಡ್ತಿದ್ದೆ ಇವರ ಮನೆಗೆ, ರಜೆ ಸಿಕ್ಕಿದ್ರೆ ಸಾಕು ಮೆಲ್ಲ ಮನೆಯಿಂದ ಓಡುದು, ಡ್ಯಾಡಿ ಹತ್ರ ಹೇಳಿ, ಅಪ್ಪನ ಹತ್ರ. ಹಾಗೆ ಖುಷಿ ಆಗ್ತಿತ್ತು, ಎಲ್ಲರೂ ಒಟ್ಟಿಗಿದ್ವಿ, ಆಟ ಆಡ್ತಿದ್ವಿ, ತುಂಬ ಖುಷಿ ಆಗ್ತಾಯಿತ್ತು ಅಲ್ಲ ಮೈಕಲ್?
ಓಡಿ ಓಡಿ ಬರ್ತದಿಲ್ಲ ಮಾವಿನಕಾಯಿ ತಿನ್ಲಿಕ್ಕೆ, ಮಾವಿನಕಾಯಿ ತಿನ್ಲಿಕ್ಕೆ.
ಅಲ್ಲಿರ್ಲಿ ಮಾವಿನಕಾಯಿ. ಮತ್ತು ಅವರು ಮಾಮಿ, ನಾನು ಹೇಳಿದ್ದಲ್ಲ ಅವತ್ತು ಕೂಡ ತೋರಿಸಿದ್ದೀನಿ, ಅವರೇ ಸಾಕಿದ್ದು ನನಗೆ ಸಣ್ಣಗಿರುವಾಗ. ಇವರು ಮಕ್ಕಳು.
ದೊಡ್ಡವರಾಗಿದ್ದಾರೆ.
ಹಾಗೆ ಖುಷಿ ನನಗೆ ತುಂಬ ಬಂದಕ್ಕೆ. ಓಕೆ, ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ, ಈಗ ರೆಡಿ ಆಯಿತು. ಇನ್ನು ಊಟ ಮಾಡೋದು ಬಾಕಿ. ಹಾಗೆ ಟೇಬಲ್ ಮೇಲೆ ಎಲ್ಲ ಸೆಟ್ ಮಾಡ್ತಾ ಇದ್ದೀವಿ.
तुमको भी है खबर, मुझको भी है पता।
ಏ ಹೋದ್ರು ಎಲ್ಲರೂ, ಬೇಜಾರಾಯ್ತು. ತುಂಬ ಟೈಮ್ ನಂತರ ಅಲ್ಲ ಸಿಗೋದು ನಾವು, ಎಷ್ಟು ವರ್ಷ ಆಯ್ತು, ಸುಮಾರು ವರ್ಷ ಆಯ್ತು.
ಹೌದೌದು. ಅವರನ್ನು ಮೀಟ್ ಎಷ್ಟು ಅದರ 8-9 years ಏನೋ ಅಷ್ಟು ಆಯ್ತಾ ಅಂತ.
ಆವಾಗ ಹೋಗಿದ್ದಲ್ಲ ಫಾದರ್ ಇದಾಗುವಾಗ 9 ಇಯರ್ಸ್ ಆಯ್ತು.
मुझसे तुम मेरी यादों में रहना, कभी अलविदा ना कहना।
ಹಾಂ, ಇಲ್ಲಿ ನೋಡಿ, ಈ ಪ್ಲೇಸ್ ನೋಡಿ.
ನಾವು ಹಿಮಾಚಲ್ ಪ್ರದೇಶಕ್ಕೆ ಬಂದಿದ್ದೀವಿ.
ಹೌದು,
ಇವತ್ತು ಸ್ವಲ್ಪ
ಫಾಗಿ ಸೀಸನ್ ಆಯಿತು ನೋಡಿ ಅಂತ ಎಷ್ಟು ಫಾಗ್ ಉಂಟು.
ಹೌದು, Shrine road
shrine ರೋಡಲ್ಲಿ ಫುಲ್ ಫಾಗ್. ನಾನು ಮತ್ತು ಡಾಗಿಡ ಮಾತ್ರ ಇರೋದು ಇಲ್ಲಿ, ಬೇರೆ ಎಲ್ಲರೂ ಮನೇಲಿದ್ದಾರೆ.
ನೋಡಿದ್ರೂ ಸಾಕಾಗೋದಿಲ್ಲ.
ಅಲ್ಲ, ಇದು ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತದೆ ಹಂಗೆ ಇಲ್ಲ, ಫುಲ್ ಅಟ್ಮಾಸ್ಫಿಯರ್.
ಹೌದು, ಅದೇ ಏನೋ ನಾವು ಯಾವುದೇ ಲೋಕಕ್ಕೆ ಬಂದಿದ್ದೇವೆ ಅಂತ ಆಗ್ತದೆ ಅಂತ. ಅದು ಹೆವೆನ್ಲಿ ಡ್ರೀಮಿ ಫೀಲ್ ಇರ್ತದೆ ನೋಡಿ.
ಹಾಂ,
ಅದು ನೋಡುವಾಗ ಒಂದು ಸ್ವಲ್ಪ ಏನೋ ಅನ್ಇಮ್ಯಾಜಿನೇಬಲ್.
ಏನೋ ವರ್ಡ್ ಹೇಳಿಲ್ಲ ಅಲ್ಲ, ಫಿಲ್ಲರ್ ವರ್ಡ್ಸ್.
ನನ್ನ ಇಬ್ಬರು ಕೋನಗಳಿಗೆ ನೇಚರ್ ಅಂದರೆ ತುಂಬ ಇಷ್ಟ. ಎಲ್ಲಿ ಏನಿದ್ರೂ ಓಡಿ ಹೋಗಿ ನೋಡ್ತಾನೆ ಇರ್ತಾರೆ. ನೀವು ಸುಮಾರು ಸಲ ನೋಡಿರ್ಬೋದು, ಎಲ್ಲ ಕಡೆ ತಿರುಗಾಡ್ತಾರೆ ಅವರು. ತುಂಬ ಇಷ್ಟ ಅವರಿಗೆ ಗ್ರೀನರಿ ಎಲ್ಲ ನೋಡೋದು, ತಿರುಗಾಡೋದೆಲ್ಲ ಕಡೆ.
Don't wanna fall into your arms again. Don't wanna give you everything I
Himachal Pradesh ಬಂದಿದ್ದೀವಿ ನಾವು, ಮನಾಲಿ. ಮನಾಲಿ
ಮನಾಲಿಯಲ್ಲಿದ್ದೀವಿ.
ಇವಾಗ ನಾವು ನಮಗೆ ಮನಾಲಿಗೆ ಕರ್ಕೊಂಡು ಬಂದಿದ್ದಾರೆ.
ಏ ಬಂದೇನಾ ವಿಂಡೋ
ಇದು ನೋಡಿ, ಫುಲ್ ಹಿಮ ನೋಡಿ, ಅದು ವೈಟ್ ವೈಟ್ ಕಾಣ್ತಾ ಉಂಟಲ್ಲ, ಗುಡ್ಡ ಎಲ್ಲ ಹಿಮದಲ್ಲಿ ತುಂಬಿ ಹೋಗಿದೆ.
ಸೂಪರ್ ಇದೆ ಅಲ್ಲ?
ये हंसी वादियाँ, ये खुला आसमां, आ गए हम कहाँ है मेरे साजना। इन बहारों में दिल की कली खिल गई, मुझको तुम जो मिले हर खुशी मिल गई। Can I trust you? ये हसी वादियाँ, ये खुला आसमां, ये हसी वादियाँ, ये खुला आसमां।
ಓಕೆ, ತುಂಬ ಖುಷಿ ಆಗ್ತಾ ಉಂಟು ನನಗೆ. ಇಂಥ ವೆದರ್ ತುಂಬ ಇಷ್ಟ.
ನನಗೆ ಕೂಡ.
ನಾವು ಈ ವೆದರ್ಗೋಸ್ಕರ ಎಲ್ಲೆಲ್ಲಿ ಹೋಗ್ತೀವಿ,
ಮಮ್ಮಿ
ಎಲ್ಲೆಲ್ಲಿ ಹೋಗ್ತೀವಿ ಈ ವೆದರಲ್ಲಿ ನೋಡ್ಲಿಕ್ಕೆ.
ಈಗ ನಮ್ಮ ಮನೆಯಲ್ಲೇ ಉಂಟು.
ಹೌದು, ಅಪರೂಪ ಸಿಗೋದು ಇಂಥ ಸೀನರಿ ನೋಡಲಿಕ್ಕೆ, ಯಾವಾಗಲೂ ಇರಲ್ಲ ಇಲ್ಲಿ.
ಮನೆ ಹತ್ರನೇ ಉಂಟು.
ಹಾಗೆ ನಮ್ಮ ಮನೆಯಿಂದ ಕಾಣ್ತಾ ಇತ್ತು ಇವತ್ತು ಇಲ್ಲಿ ತುಂಬ ಮೋಡ ಮೋಡ, ಹಾಗೆ ಬಂದ್ವಿ ನಾವು.
ಇಲ್ಲಿ ಬರುವಾಗ ನಮ್ಗೆ ಎಷ್ಟು 5 ಮಿನಿಟ್ಸ್ ಅಲ್ಲಿ ಮನಾಲಿ ಸಿಕ್ಕಿತ್ತು.
ಹೌದು. ಓಕೆ, ನಾವಿವಾಗ ಪೇಂಟೆ ತಿರುಗಾಡ್ಲಿಕ್ಕೆ ಬಂದಿದ್ದೀವಿ. ನೋಡಿ, ಇದು ನಮ್ಮ ಮುಡಿಪು ಪೇಂಟೆ. ಎಷ್ಟು ಚೆನ್ನಾಗಿ ಕಾಣ್ತೀವಿ ನೋಡಿ, ವೈಟ್ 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 ವೈಟ್. ನಾವು ಶಾರ್ಮಾ ಸಿಕ್ತು ನಮಗೆ.
ಮುಡಿಪೇಟೆ.
ಹಲೋ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಯಾವ ಹೋಟೆಲ್ ಅದು? ಶಾಲಿಮಾರ.
ತಿನ್ನೋದ್ರಲ್ಲಿ ಬಿಸಿ ಇದ್ದಾರೆ.
ಶಾಲಿಮಾರ್.
ಓಕೆ, ಹೋಗುವಲ್ಲ?
ಹೋಗುವ.
ಹಾಯ್ ಮಿಸ್ಟರ್ ರಾಣಿ, ಎಂತ ಮಾಡೋದು ನೀವು ಒಬ್ಬರೇ ಇಲ್ಲಿ? ಜಾಲಿ ಮಾಡೋದಾ? ಜಾಲಿ.